ಆಗೋಯ್ತು ನಮಗೂ ವಯಸ್ಸು ಆಗ್ತಾ ಇದೆ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದ್ರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬಾ ದೊಡ್ಡ ದೊಡ್ಡ ಕಲಾವಿದ್ರ ಹೀರೋಗಳು ನಮ್ ಹೀರೋಗಳು ನಮ್ ಕನ್ನಡ ಚಿತ್ರ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಯಶ ಸೂರ್ಯ ಆಗ್ಬೋದು ಚಿಕಣ್ಣ ಆಗ್ಬೋದು ಜಾಹಿದ್ ಆಗ್ಬೋದು ತನ್ವೀರ್ ಆಗ್ಬೋದು ಒಬ್ಬರು ಇಲ್ಲಿಗೆ ಬಂದು ಹಸಿರೋದಿಕ್ಕೆ ಆಲಿಸಿದಿಕ್ಕೆ ಅವ್ರಿಗೆ ಚಿರುಣಿ ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಎಲ್ಲಾ ಹೀರೋನ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮ್ಗೆಲ್ಲ ಇಷ್ಟೋತ್ತ ಎಂಟರ್ಟೈನ್ ಮಾಡೋದು ಅವ್ರಿಗೂ ಕೂಡ ತುಂಬಾ ಥ್ಯಾಂಕ್ಸ್ ಅಷ್ಟಲ್ದೆ ಇಡೀ ಮಂಡ್ಯ ಅಂತ ಒಂದೇ ಹೇಳ್ತೀರಣ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದ್ರೆ ಇದು ರಾಜಕೀಯವಾಗಲ್ಲ ದಯ ಮಾಡಿ ಭಜಾ ಮಾಡ್ಕೋಬೇಡಿ ಯಾರು ಯಾರೇನು ಹೇಳಿದ್ರು ಕೂಡ ತಾವು ಕೋಪ ಮಾಡ್ಕೊಳಲ್ಲ ಮಾಡ್ಕೊಳಲ್ಲ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಹ ಚೆನ್ನಾಗಿದೆ ತುಂಬಾ ಎಂಬೇಜ್ ಹೇಳ್ತೀರಿ ಒಬ್ಬ ಲೋನ್ ಆದರೆ ಓಡಾಡ್ತೀರ ಎಷ್ಟೊಂಬ ನಾನ್ ಬರ್ಸೋರು ಇದಕ್ಕಿಂತ ಯಾರು ಹಣ ಬೇಕೋ ಹೊರಡೆ ಹೋಗಿ ತಕ್ಷಣ ಹಾಕಿ ಕೊಡ್ತಾರೆ ಅಲ್ಲಿ ಕೊಡೋದು ಅದನ್ನೇ ಸಾಕು ನಾನು ತುಂಬಾ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡಕ್ಕೆ ಪಡ್ತೀನಿ ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಡೌನ್ಲೋಡ್ಕೊಂಡು ಮಗಳ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಈಗ ನೋಡಿ ಮಹಾರಾಷ್ಟ್ರ ಮಗಳು ಮೊದಲನೇ ಸರಿ ಮಾಡ್ತಾ ಇದ್ದಾರೆ ನೀವು ಮಹಾರಾಷ್ಟ್ರ ಎಷ್ಟು ಗೌರವ ಕೊಟ್ರಿ ಎತ್ತರಕ್ಕೆ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಅಂತ ಕೇಳ್ಕೊಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದ್ರೆ ನಾವು ಯಾವ ಪ್ಯಾಂಡ ಮಾಡ್ತೀರಾ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೀಗಾಗಿ ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕೃತಜ್ಞತೆ ಸಲ್ಲಿಸ್ತೀರಿ ಎಲ್ಲ ನಮ್ಮ ಮಂಡ್ಯ ಸೆಲೆಬ್ರಿಟಿಗಳಿಗೆ ಉತ್ಪೂರ್ವಕ ಧನ್ಯವಾದಗಳು ತುಂಬಾ ಥ್ಯಾಂಕ್ ದಯಮಾಡಿ ಏನಾದ್ರೂ ಏನು ಥ್ಯಾಂಕ್ ಯು ಥ್ಯಾಂಕ್ ಯು